ಇದೇ ಆಗ್ತಾ ಇದೆ. ಸುಮ್ನೆ ಬಂದು ನಮ್ ಭಾಷೆನ ನಾವು ಸುಮ್ನೆ ಒಂದಿನ ಕೂತ್ಕೊಂಡು ಇಲ್ಲಿ ಕಿರ್ಚ್ಕೊಂಡು ಹರ್ಸ್ಕೊಂಡು ಏನ್ ಪ್ರಯೋಜನನೂ ಆಗಲ್ಲ. ಅದು ಅವ್ರವ್ರಿಗೆ ಬೆಳೆಸ್ಕೋಬೇಕು, ಅವ್ರವ್ರಿಗೆ ಬರ್ಬೇಕಷ್ಟೇನೆ. ಇಲ್ಲಿ ಯಾರು ತುಂಬಕ್ಕೂ ಆಗಲ್ಲ, ಯಾರು ಇದ್ ಮಾಡಕ್ಕಲ್ಲ. ನಾದ್ರೆ ಎರಡೆರಡು ಮಾತು ಹೇಳ್ತೀನಿ ಅಷ್ಟೇನೆ. ಯಾಕಂದ್ರೆ ಎಲ್ಲರೂ ಇಲ್ಲೆಲ್ಲರೂ ಹೇಳಿದ್ರು, ಬಂದಿದ್ಯಾ ಎರಡ್ ನಿಮಿಷ ಮಾತಾಡು, ಆಡಕ್ಕಾದ್ರೆ ಆಡು, ಇಲ್ಲ ಡೈಲಾಗ್ ಹೇಳ್ಬಿಟ್ಟು ಹೋಯ್ತಾರು ಅಂತ. ಅದನ್ನೇ ಮಾಡ್ಬಿಟ್ಟು ಹೋಗ್ತೀನಿ, ಇಲ್ಲ ಅಂತ. ಆದ್ರೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಇವತ್ತೆಲ್ಲರೂ ಯೂತ್ ಇದಾರೆ. ನನ್ನ ಜೀವನದ ನಾನ್ ಕಲ್ತಿದ್ ಒಂದೇ ಒಂದು ಅಂಶ ನಾನು ಹೇಳಕ್ ಇಷ್ಟಪಡ್ತೀನಿ ಅಷ್ಟೇನೆ. ನಮ್ಮನೆಯಲ್ಲಿ ದೊಡ್ಡವರೊಬ್ರು ಹೇಳ್ಕೊಟ್ರು ನಮ್ಗೆ, ಜೀವನದಲ್ಲಿ ಏನ್ ಬೇಕಾದ್ರೂ ಮಾಡ್ರಿ, ಮುಂದ್ ಬರಕ್ ಹೆಂಗ್ ಬೇಕಾದ್ರೂ ಬನ್ನಿ, ಆದ್ರೆ ಎರಡು ಕೆಲಸ ಮಾಡ್ಬೇಡಿ ಅಂತ. ತಲೆ ಹಿಡಿಬಾರ್ದು, ತಲೆ ಹಿಡಿಬಾರ್ದು. ಜೀವನದಲ್ಲಿ ಮುಂದೆ ಬರೋದಕ್ಕೆ ಏನ್ ಬೇಕಾದ್ರೂ ಮಾಡಿ. ಇದೇನಕ್ಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಈಗ ನೀವು ನೋಡ್ತಾ ಇರ್ಬೋದು, ಏನಪ್ಪಾ ಒಬ್ಬ ಲೈಟ್ ಬಾಯ್ ಆಗಿರೋ ಇವತ್ತೇನೋ ಸ್ಟಾರ್ ಆಗೋದ, ಅದು ಇದು ಆಳು ಮೂಳು ಲೊಟ್ಟು ಲೊಸ್ಕು ಅಂತೆಲ್ಲ. ಹೌದು, ಇಲ್ಲ ಅಂತ ಹೇಳಲ್ಲ ನಾನು ಖಂಡಿತ. ಆದ್ರೆ ನಾನೊಂದು ಕಲ್ತ್ಕೊಂಡಿದ್ದ ಅವಾಗ ಏನಂತಂದ್ರೆ, ಯಾಕಂದ್ರೆ ನಮ್ಮಲ್ಲೇ ಒಬ್ರು, ಅಂದ್ರೆ ನಮ್ಮ ಸಹಪಾಠಿಗಳೇ, ಏನ್ ಕನ್ನಡ ಚಿತ್ರರಂಗದ ಒಬ್ಬ ಹೀರೋಗೆ ಇಷ್ಟು ಕೋಟಿ ಕಾರ್ ಬೇಕಾ ಅಂತ ಅಂದ್ಬಿಟ್ಟು ನಾನು ಆಕ್ಚುಲಿ ಅವ್ನು ಕರೆದ್ಬಿಟ್ಟು ಒಂದ್ ಮಾತು ಹೇಳ್ದೆ, ನೋಡಮ್ಮ ನಾನ್ ಪಕ್ಕಾ ಲೋಕಲ್. ಒಂದೇನಂದ್ರೆ, ಈಗ ನಿಮ್ಗಳಿಗೆ ಅದೇನ್ ಅನ್ಕೊಳ್ತಿರೋ ಗೊತ್ತಿಲ್ಲ, ಯಾವತ್ತು ನಾನು ಒಂದ್ ಮಾತು ಹೇಳ್ತೀನಿ. ಯಾಕಂದ್ರೆ ಅದು ದೇಶ ಸುತ್ತಬೇಕು ಇಲ್ಲ ಕೋಶ ಓದ್ಬೇಕು ಅಂತ ಹೇಳ್ತಾರೆ ದೊಡ್ಡವರು. ನಾವೆಲ್ಲ ಹೊರಗಡೆ ಹೋಗಿ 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 ನೋಡಿ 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 ನಾನ್ ಕಲ್ತಿದ್ ಕೆಲವು ವಿದ್ಯೆ ಏನಂತಂದ್ರೆ, ಈಗ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಇಲ್ಲಿ ಸಾಂಗ್ ಹೋಗ್ತೀವಿ. ಈಗ ಏನ್ ಮಾಡ್ತೀವಿ ನಾವು ಯೂಶಲಿ ಫ್ಯಾಮಿಲಿ ಎಲ್ಲಾರು ಊಟಕ್ಕೆ ಹೋದ್ರೆ ಅಪ್ಪ ಆದವನು ಎಲ್ಲರದ್ದು ಬಿಲ್ ಕಟ್ಬೇಕು. ಮಗನ್ಗೆ ಹದಿನೆಂಟು ವರ್ಷ ಆಗಿದ್ರು ಸರಿ, ಇಪ್ಪತ್ತು ವರ್ಷ ಆಗಿದ್ರು ಸರಿ, ಅವನು ಮೂವತ್ತು ವರ್ಷ ಆಗಿದ್ರು ಸರಿ, ಅಪ್ಪ ಬಂದ ಅವನು ಬಿಲ್ ಕಟ್ತಾನೆ ಅಂತ. ಆದ್ರೆ ಅಲ್ಲೊಂದು ಕಲ್ಚರ್ ಇದೆ, ತುಂಬಾನೇ ಇಷ್ಟ ಆಗಿದ್ ನನಗೆ. ಯಾಕಂದ್ರೆ ನಾನು ಒಂದ್ ಸ್ವಲ್ಪ ಚೇಂಜ್ ಆಗೋದಕ್ಕೆ ಕಾರಣನೂ ಅದು. ಎಲ್ಲ ಸ್ಕೂಲ್ ಮಕ್ಳು, ಸಣ್ಣ ಸಣ್ಣ ಮಕ್ಳು, ಗಂಡ ಹೆಂಡತಿ ಎರಡು ಮಕ್ಳು ಮೂರ್ ಮಕ್ಳು ಹೋಗ್ತಾರೆ. ನಾವು ಕೂತಿದ್ವಿ ಒಂದ್ ಕಡೆ ಪಕ್ಕದಲ್ಲಿ, ಎಲ್ಲ ಊಟ ಮಾಡಿದ್ರು. ನನ್ಗೊಬ್ಬ ಗೈಡ್ ಇದ್ದ, ಆನಂದ ನೋಡಿ ಇಲ್ಲಿ ಕಲ್ಚರ್ ನೀನು ಅಂತ ಹೇಳಿ. ಅಪ್ಪನ್ ಬಿಲ್ ಅಪ್ಪನ ಹತ್ರ ಬಂತು, ಅಮ್ಮನ್ ಬಿಲ್ ಅಮ್ಮನ ಹತ್ರ ಹೋಯ್ತು, ಆ ಮಕ್ಕಳ ಬಿಲ್ ಮಕ್ಳ ಹತ್ರ ಹೋಯ್ತು, ಅವ್ರವ್ರ ಬಿಲ್ ಅವ್ರವ್ರು ಕೊಟ್ಬಿಟ್ಟು ಹೋಗ್ತಾ ಇದ್ರು. ಅಂದ್ರೆ ಹೆಂಗೆ ಇದು ಅಂತ, ಇದು ನಮ್ಮಲ್ಲಿ ಕಲ್ಚರ್ ಅಂತ. ಅದಕ್ಕೆ ನಾನು ಹೇಳೋದು, ಒಂದ್ಸಲಿ ಬದುಕಿದೀವಿ ಗೊತ್ತಿಲ್ಲ, ಮುಂದಿನ ಜನ್ಮ ಇದೆಯೋ ಇಲ್ವೋ ನಮಗ್ ಗೊತ್ತಿಲ್ಲ. ಇರೋಷ್ಟು ದಿನ ಒಂದ್ ಒಳ್ಳೆ ಕೆಲಸ ಮಾಡೋಣ, ಫಸ್ಟ್ ನಾವು ಸಂತೋಷವಾಗಿರೋಣ. ನಾವು ಸಿಕ್ಕಿ ನಾವೆಲ್ಲ ಆದ್ಮೇಲೆ ಮಕ್ಕಳಿಗಿದ್ರೆ ನಾವು ಮಾಡ್ಬಿಟ್ಟು ಹೋಗೋಣ ಅಂತ. ಇದೇನಕ್ಕೆ ಹೇಳ್ತೀನಿ ಅಂದ್ರೆ, ಆಮೇಲೆ ನಾಳೆ ದಿನ ಒಂದಷ್ಟು ವರ್ಷ ಆದ್ಮೇಲೆ ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಕೂತ್ಕೊಂಡು, ಇವತ್ತಿದೆ ನನ್ ಮಗ ಈಗ ಆಕ್ಚುಲಿ ದೊಡ್ಡವನಾಗ್ತಾನೆ, ನಾನ್ ಯಾವ್ದೋ ಒಂದ್ ಏಟ್ ಹಂಡ್ರೆಡ್ ಓಡಾಡ್ಕೊಂಡು ನಾವ್ ಯಾವ್ದಾದ್ರು ಇಂಪಾರ್ಟೆಂಟ್ ಕಾರಲ್ಲಿ ಹೋದಾಗ ಕೂತ್ಕೊಂಡು ನಾನು ಹೊಟ್ಟೆ ಉರಿ ಪಡ್ಬಾರ್ದು, ನನ್ನ ಹತ್ರ ಇತ್ತು ನಾನ್ ಮಾಡ್ಲಿಲ್ಲ, ಇವ್ನು ಮಾಡ್ತಾನೆ ನೋಡಿ ನನ್ ದುಡ್ಡಿಂದ ಅಂತೇಳಿ. ಅದಕ್ಕೋಸ್ಕರ ಫಸ್ಟ್ ಸಂತೋಷ ನಗ್ನಾಕೊಂಡಿರಿ. ಗೊತ್ತಿಲ್ಲ ಇವತ್ತಿದ್ದ ನಾಳೆ ಪಟ್ಟಂತ ಹೋಗ್ಬಿಡ್ತಾನೆ. ಅದಕ್ಕೋಸ್ಕರ ಸೊ ಜಾಸ್ತಿ ಟೈಮ್ ತಗೊಳಲ್ಲ, ಎಲ್ಲ ದೊಡ್ಡವರಿದ್ದಾರೆ, ಮಾತಾಡ್ತಾರೆ. ಆಯ್ತಾ, ಹೇಳ್ತೀನಿ ಡೈಲಾಗ್ ಖಂಡಿತ ಹೇಳ್ತೀನಿ.
ಎರಡು ಹೆಜ್ಜೆ ಆನೆದು, ನಾಲ್ಕು ಹೆಜ್ಜೆ ಸಿಂಹದ್ದು, ಆರು ಹೆಜ್ಜೆ ಹುಲಿದು, ಎಂಟು ಹೆಜ್ಜೆ ಚಿರತೆದು, ಅದಕ್ಕಿಂತ ಒಂದ್ ಹೆಜ್ಜೆ ಮುಂದೆ ಕೆಲಸ ಮಾಡೋ ಎಲ್ಲ ಕಾರ್ಮಿಕ.